ವಸತಿ ಹಗರಣದಲ್ಲಿ ಸಿಕ್ಕಿ ಬಿದ್ದಿರೋ ಸಚಿವ ಜಮೀರ್ಗೆ ಮತ್ತೊಂದು ಸಂಕಷ್ಟ. ಹಣ ಕೊಟ್ರಷ್ಟೇ ಮನೆ ಭಾಗ್ಯ ಹಗರಣ ಬಳಿಕ ಮತ್ತೊಂದು ಸ್ಕ್ಯಾಮ್. ಸಚಿವ ಜಮೀರ್ ಪ್ರತಿನಿಧಿಸೋ ಚಾಮರಾಜಪೇಟೆಯಲ್ಲಿ ಬಹುದೊಡ್ಡ ಹಗರಣ. ಯಾವುದೇ ಕೆಲಸ ಮಾಡದೆ ಕೋಟಿ ಕೋಟಿ ಲೂಟಿ ಮಾಡಿದ್ರ ಜಮೀರ್. ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕೆಲಸ ಮಾಡದೆ ಕೋಟಿ ಕೋಟಿ ಪಂಗನಾಮ. ರಸ್ತೆ, ಚರಂಡಿ ಸೇರಿ ಯಾವುದೇ ಕಾಮಗಾರಿ ಮಾಡದೆ ಐವತ್ತೈದು ಕೋಟಿ ಲೂಟಿ. ವಸತಿ ಹಗರಣ ಬಳಿಕ ಕಾಮಗಾರಿ ಮಾಡದೆ ಐವತ್ತೈದು ಲೂಟಿ ಮಾಡಿರುವ ಆರೋಪ. ನಯಾ ಪೈಸಾ ಕೆಲಸ ಮಾಡದೆ ನಲವತ್ತೇಳು ಕಾಮಗಾರಿಗಳಿಗೆ ಕೋಟಿ ಕೋಟಿ ಬಿಡುಗಡೆ. ಒಂದು ಪೈಸನೂ ಕೆಲಸ ಮಾಡದೆ ಕಾಮಗಾರಿಗಳಿಗೆ ಎರಡೆರಡು ಬಾರಿ ಹಣ ರಿಲೀಸ್. ರಾಜ್ಯ ಸರ್ಕಾರದಿಂದ ಎರಡು ಬಾರಿ ಹಣ ರಿಲೀಸ್ ಮಾಡಿಸಿಕೊಂಡ ಆಫೀಸರ್ಸ್. ಸಚಿವ ಜಮೀರ್ ಕ್ಷೇತ್ರದಲ್ಲಿ ಐವತ್ತೈದು ಕೋಟಿ ನುಂಗಿರುವ ದೊಡ್ಡ ತಿಮಿಂಗಿಲಗಳು. ಅಧಿಕಾರಿಗಳು, ಇಂಜಿನಿಯರ್ಗಳು ಕಾಂಟ್ರಾಕ್ಟ್ಗಳ ಕಳ್ಳಾಟದಲ್ಲಿ ಲೂಟಿ. ಸಚಿವ ಜಮೀರು ಮೂಗಿನಡಿಯಲ್ಲೇ ಐವತ್ತೈದು ಪಾಯಿಂಟ್ ಮೂವತ್ತೆರಡು ಕೋಟಿ ಬಹುದೊಡ್ಡ ಹಗರಣ. ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲಸ ಮಾಡಿಸದೆ ನಕಲಿ ಬಿಲ್ ಸೃಷ್ಟಿಸಿ ಲೂಟಿಯನ್ನ ಮಾಡಿದ್ದಾರೆ.